GBA ward ವಿಂಗಡಣೆ ಮಾಡೋದ್ರಿಂದ ನಮ್ಮ ಆರ್ಥಿಕವಾಗಿ ಜನಗಳ ಮೇಲೇ ಬೀಳುತ್ತೆ ಹೊರೆ. ಅವ್ರವ್ರ ಸ್ವಾರ್ಥಕ್ಕೆ ನಾವು ಗೆಲ್ತೀರಿ, ನಾವು ಕಾಂಗ್ರೆಸ್ಸವ್ರು ಗೆಲ್ತೀರಿ, 20,000 21,000 ಮಾಡಿಬಿಟ್ರೆ ನಾವು ಗೆದ್ದುಬಿಡ್ತೀರಿ ಅಂತಾರೆ. ರಾಜಕಾರಣ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಎಜುಕೇಷನ್ನು ಮತ್ತು ಹೆಲ್ತು ಎರಡು ಕೊಡಿ. ಅಷ್ಟು MLAಗಿರ್ಬೇಕಾಗಿರೋಂಥ ಅರ್ಹತೆ ನಮ್ಮ ಸಾಹೇಬ್ರ ಹತ್ರ ಜಾಸ್ತಿ ಇದೆ. ಅವ್ರಿಗೆ ನಾವು ಅವ್ರಿಗೆ ಯಾವಾಗಲೂ ಕೃತಜ್ಞತೆ, ನಾವು ಅವ್ರ ಕೃತಜ್ಞತೆ ತಲುಪಿಸ್ತಾ ಇರ್ತೀರಿ. ಕನಕದಾಸ ಜಯಂತಿ ಶುಭಾಶಯಗಳು. ಎಲ್ಲ ಆರ್ಥಿಕವಾಗಿ ಎಲ್ಲ ಜನಾಂಗಕ್ಕಾಗಲಿ, ಇದು ಎಲ್ಲ ಜನಾಂಗಕ್ಕೆ ಸಂಬಂಧಪಟ್ಟಿದ್ದು ಕನಕದಾಸರದು, ಒಬ್ಬರಿಗೆ ಅಲ್ಲ. ಕುಲ ಕುಲ ಕುಲವೆಂದು ಹೊಡೆದಾಡಿರುತ್ತೆ ಅಂತೇಳಿ ಮಾತಾಡಿರೋಂಥ ಕನಕದಾಸರವರು. ಅವ್ರಿಗೆ ಯಾವುದೇ ಜಾತಿ ಕುಲ ಮತ ಏನೂ ಇಲ್ಲ. ಇಲ್ಲದೇ ಇರೋದ್ರಿಂದ ಅದು ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಭಗವಂತ ಎಲ್ಲ ಇಡೀ ರಾಜ್ಯಕ್ಕಾಗಲಿ, ನಮ್ಮ ಬೆಂಗಳೂರವ್ರಿಗಾಗಲಿ, ನಮ್ಮ ಕದನಹಳ್ಳಿ ಗ್ರಾಮಸ್ಥರು, ನಮ್ಮ ಸಂಬಂಧಿಕರು, ಹಿತೈಷಿಗಳು ಮತ್ತು ಎಲ್ಲ ನನ್ನ ಜೊತೆಲಿರುವಂಥವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಕನಕ ಜಯಂತಿಯ ಆರ್ಥಿಕವಾಗಿ ಶುಭಾಶಯಗಳು ತಿಳಿಸೋದಕ್ಕೆ ಬಯಸ್ತೀನಿ.
ಇಂದ GBA ಆಗಿದೆ, ವಾರ್ಡ್ ವಿಂಗಡಣೆ ಆಗಿದೆ, ನಿಮಗೆ ತೃಪ್ತಿ ಇದೆಯಾ ಸರ್ ವಾರ್ಡ್ ವಿಂಗಡಣೆ ಆಗಿದೆ?
GBA ward ವಿಂಗಡಣೆ ಮಾಡೋದ್ರಿಂದ ನಮ್ಮ ಆರ್ಥಿಕವಾಗಿ ಜನಗಳ ಮೇಲೇ ಬೀಳುತ್ತೆ ಹೊರೆ. ಯಾಕೆ ಅಂತೀರ, ಎಷ್ಟು ಜನ ಅಧಿಕಾರಿ, ಇವಾಗ 198 ವಾರ್ಡ್ ಇತ್ತು, ಈಗ 360 ಚಿಲ್ಲರೆ ಮಾಡಿದಾಗ ಅದು ಅಷ್ಟು ಜನಕ್ಕೆ ಅಲ್ಲಿನ ಅಧಿಕಾರಿಗಳು ಬೇಕು, ಎಲ್ಲ ಇಲಾಖೆ ಅಧಿಕಾರಿಗಳು ಬೇಕು, ಏನು ಪ್ರತಿಯೊಂದಕ್ಕೂ ಇಂಜಿನಿಯರ್ ಸೆಕ್ಷನ್ ಆಗಬೇಕು, ಪ್ರತಿಯೊಂದು ಆಗೋದ್ರಿಂದ ನಮ್ಮ ಮೇಲೆ ಬೀಳುತ್ತೆ ಹೊರತು, ವೈಯಕ್ತಿಕವಾಗಿ ಜನಗಳ ಮೇಲೆ ಬೀಳುತ್ತೆ ಹೊರತು ಇದು ಗೌರ್ಮೆಂಟಿಗೆ ತಗೊಳ್ಳೋದಲ್ಲ, ಇದು ಮಾಡೋವಂಥದ್ದು ವೇಸ್ಟು. ಏನೋ 198 ವಾರ್ಡ್ ಇದೆ, ಏನೋ ಒಂದು 5-10 ಜಾಸ್ತಿ ಇರೋದನ್ನು ಒಂದು 5-10 ವೇರಿಯೇಷನ್ ಮಾಡ್ಕೋಬೇಕಾಗಿತ್ತು. ಅಷ್ಟು ಬಿಟ್ಟರೆ 222 ನಮ್ಮ BJPಯರಿದ್ದಾಗ ಮಾಡಿದರು, 220 ಚಿಲ್ಲರೆ, ಅದು ಕರೆಕ್ಟಾಗಿತ್ತು. ಅದೇನು ಜಾಸ್ತಿನೂ ಆಗ್ತಾಯಿರಲಿಲ್ಲ, ಕಡಿಮೆನೂ ಆಗ್ತಾಯಿರಲಿಲ್ಲ. ಅದನ್ನು ಇಂಜಿನಿಯರ್ಗಳನ್ನಾಗಲಿ ಅದಕ್ಕೆ ಅಧಿಕಾರಿಗಳನ್ನ ಒದಗಿಸೋದಕ್ಕೆ 22ಕ್ಕೆ ಏನು ತೊಂದರೆ ಆಗ್ತಾಯಿರಲಿಲ್ಲ. ಈಗ ಅಲ್ಲಿನ ವಿಚಾರಕ್ಕೆ ಬಂದಾಗ ಅಲ್ಲನ್ನು ವಾರ್ಡ್ ಆಫೀಸ್ ಎಲ್ಲಿ ಮಾಡ್ತಾರೆ, ಅಲ್ಲಿನ ವಾರ್ಡ್ ಅವ್ಯವಸ್ಥೆ ಎಷ್ಟಾಗುತ್ತೆ, ಅಧಿಕಾರಿಗಳು ಎಷ್ಟು ಜನ ಬೇಕಾಗ್ತಾರೆ, ಎಷ್ಟು ಲಾಸು. ನಮ್ಮ ಬೆಂಗಳೂರಿಗೆ ಲಾಸೇ ಹೊರತು ಇದರಿಂದ ಗೈನ್ ಅಂತೂ ಆಗಲ್ಲ. ಅವ್ರವ್ರ ಸ್ವಾರ್ಥಕ್ಕೆ ನಾವು ಗೆಲ್ತೀರಿ, ನಾವು ಕಾಂಗ್ರೆಸ್ಸವ್ರು ಗೆಲ್ತೀರಿ, 20,000 21,000 ಮಾಡಿಬಿಟ್ರೆ ನಾವು ಗೆದ್ದುಬಿಡ್ತೀರಿ ಅಂತಾರೆ. ಜನ ಯಾರೂ ಜನ ನನಗೆ ಗೊತ್ತಿರೋಂಗೆ ಅಷ್ಟೊಂದು ಈಸಿ ಅಲ್ಲ, ಎಲ್ಲ ಬುದ್ಧಿವಂತರಿದ್ದಾರೆ, ಎಡ್ರು ಯಾರೂ ಇಲ್ಲ. ಇವ್ರು ಮಾಡೋಂಥ ಕೆಲಸನ ಫಸ್ಟ್ ಆ ರೋಡ್ ಗುಂಡಿಗಳು ಮುಚ್ಚಲ್ಲ, ಒಂದು ಮೋರಿಗಳು ಕೆಲಸ ಮಾಡಲ್ಲ, ರೋಡ್ ಕೆಲಸ ಇಲ್ಲ, ಯಾವ್ಯಾವ ಕಾಮಗಾರಿಗಳು ನೋಡಿದ್ರೆ ಅಲ್ಲೆಲ್ಲ ಬಿದ್ದಿದ್ದಾವೆ. ಇವ್ರು ಬಂದಾಗಿನಿಂದ ಬೆಂಗಳೂರು GBA ಆಗಲ್ಲ ಇದು. ಏನೋ ತಿರುಗ್ಸರ ಏನೋ ಈ ನಮ್ಮ ಬೆಂಗಳೂರು ಅಂದರೆ ಒಂದು ಬ್ರ್ಯಾಂಡ್ ಇತ್ತು, ಆ ಬ್ರ್ಯಾಂಡನ್ನು ಹಾಳು ಮಾಡೋದಕ್ಕೆ ಬಂದರೆ ಹೊರತು ಇವರು ಇನ್ನೇನಕ್ಕೂ ಬರಲಿಲ್ಲ. ಯಾರೇ ಆಗಲಿ ಬೆಂಗಳೂರನ್ನ ಬೆಂಗಳೂರು ಥರನೇ ಗುರುತಿಸ್ಬೇಕು, ಬೆಂಗಳೂರು ಮಹಾನಗರ ಪಾಲಿಕೆನೇ ಗುರುತಿಸ್ಕೊಂಡು ಹೋಗ್ಬೇಕಾಗಿತ್ತು. ಇವ್ರ ಸ್ವಾರ್ಥಕ್ಕೋಸ್ಕರ ಇವ್ರ ಇದಕ್ಕೋಸ್ಕರ ಮಾಡೋದು ಇದು ಟೋಟಲಾಗಿ ತಪ್ಪಿದು. ಪದ್ಮನಾಭನಗರ ಕ್ಷೇತ್ರದ ವಾರ್ಡ್ ವಿಂಗಡಣೆಗಳಲ್ಲಿ ನನಗೇನು ಅನಿಸುತ್ತೆ ಅನ್ನೋದಕ್ಕಿಂತ ಅವರವ್ರ ಇಷ್ಟ ಪ್ರಕಾರವಾಗಿ ಕುತ್ಕೊಂಡು ಮಾಡಿದ್ದಾರೆ. ಮಾಡಿದಾಗ ಈಗ ಈ ವಾರ್ಡಿಗೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಲೇಔಟ್ ಬಂತ, ಅದಕ್ಕೆ ಸಂಬಂಧಪಟ್ಟಂಗೆ ಎರಡು ಮಾಡಬೇಕಾಗಿತ್ತು. ಈಗ ಬನಶಂಕರಿ ವಾರ್ಡಿಗೆ ಬಂದಂಗೆ ಅದಕ್ಕೆ ಸಂಬಂಧಪಟ್ಟಂಗೆ ಎರಡು ಮಾಡಬೇಕಾಗಿತ್ತು. ಕರೇಸಂದ್ರ ಬಂತು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು, ಅಲ್ಲೊಂದು ಇಲ್ಲಿ ಸ್ವಲ್ಪ ಒಂದು 5 ಬೂತು 4 ಬೂತ್ ತೊಗೊಂಡು ಗಣೇಶ್ ಮಂದಿರ ಆಗ್ಬೋದು, ಅದನ್ನು ಇದಕ್ಕೆ ತಗೊಂಡು ಮಾಡಿದ್ದಿದ್ರೆ ಅದು ಕರೆಕ್ಟಾಗಿರೋದು. ಇದು ವಾರ್ಡ್ ವಿಂಗಡಣೆ ಅನ್ನೋದಕ್ಕಿಂತ ಕಸ ಎಬ್ಬರಿಸ್ಬಿಟ್ಟವ್ರು ಅಷ್ಟೇ. ಇದನ್ನು ವಾರ್ಡ್ ವಿಂಗಡಣೆ ಆಗಿಲ್ಲ, ಇದು ಒಂಥರ ಕಸ ಎಬ್ಬರಿಸ್ಬಿಟ್ಟು ಬಿಟ್ಬಿಟ್ಟವ್ರೆ.
ಸರ್,
ಎಲ್ಲ ತುಪ್ಪದ ಬೆಲೆ ಒಂದೇ ಅಲ್ಲ, ಒಂದು ಪಿನ್ನಿಂದ ಹಿಡಿದು ತಿನ್ನೋ ವಸ್ತುವರೆಗೂ ಏನೋ ದುಬಾರಿಯಾಗಿ ಕೂತಿದೆ. ಇದನ್ನು ನೀವು 5 ಗ್ಯಾರಂಟಿಗಳು ಕೊಡೋ ವಿಚಾರಕ್ಕೋಗಿ ಜನದ ಮೇಲೆ ಹೊರೆ ಹಾಕುವಂಥದ್ದು ಎಷ್ಟು ಸರಿ? ಎಷ್ಟು ಸರಿ? ನೀವು ಕೊಡಿ, ಜನಕ್ಕೆ ಅನುಕೂಲ ಮಾಡ್ತೀರಾ ಮಾಡಿ, ನಿಮ್ಮ ವ್ಯಾಪ್ತಿಯಲ್ಲಿರಬೇಕು. ನಿಮ್ಮ ಗೌರ್ಮೆಂಟಲ್ಲಿ ನಮ್ದು ಎಷ್ಟಿದೆ, ನನಗೆಷ್ಟು ಬರುತ್ತೆ ವರ್ಷಕ್ಕೆ ಆದಾಯ, ಆದಾಯದ ಮೀರಿ ನೀವು ಪ್ರತಿಯೊಂದು ತೊಗೊಂಡು ಬಂದು ಒಂದು 3 ತಿಂಗಳು ನೋಡಿಕೊಂಡು 3 ತಿಂಗಳು ಆದಮೇಲೆ ನೀವು ಮಾಡಿದ್ದಿದ್ರೆ ನಿಮಗೆ ಸಿಗೋದು. ಏಕಾಏಕಿ ನೀವು 3 ತಿಂಗಳು ಮುಂಚೆನೇ ಬಂದಿದ ತಕ್ಷಣ ನಾವು 2,000 ಕೊಡ್ತೀರಿ, ಫ್ರೀ ಕರೆಂಟ್ ಕೊಡ್ತೀರಿ, ಫ್ರೀ ಬಸ್ ಕೊಡ್ತೀರಿ, ಫ್ರೀ ಎಜುಕೇಷನ್ಗೆ ದುಡ್ಡು ಕೊಡ್ತೀರಿ, ಪ್ರತಿಯೊಂದು ಮಾಡೋದ್ರಿಂದ ಮಾಡಿ, ಅದೆಲ್ಲ ಒಳ್ಳೆ ಕೆಲಸ. ಅದನ್ನು ಮಾಡೋ ಬದಲು ಫ್ರೀ ಎಜುಕೇಷನ್ ಕೊಡೋದು ನೀವು ಕೊಡಿ. ಎಜುಕೇಷನ್ನು ನಿಮ್ಗೆ ಹೆಲ್ತಿಗೆ ಸಂಬಂಧಪಟ್ಟಂಗೆ ಫ್ರೀ ಕೊಡಿ, ಯಾರಿಗೂ ದುಡ್ಡು ಕೊಡಬೇಡಿ. ರೈತರಿಗೆ ಸಂಬಂಧಪಟ್ಟಂಗೆ ರೈತರಿಗೆ ಏನು ಅನುಕೂಲ ಬೇಕು ಅದನ್ನು ಕೊಡಿ. ಫ್ರೀ ಗೊಬ್ಬರ ಕೊಡ್ತೀರಾ ಕೊಡಿ. ಇಂಥ ಕೆಲಸ ಮಾಡಿದಾಗ ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ. ರೈತರು ಒಂದು ಕ್ವಿಂಟಾಲ್ ಬೆಳೆಯೋ ಜಾಗದಲ್ಲಿ 2 ಕ್ವಿಂಟಾಲ್ ಬೆಳೀತಾರೆ. ನಮ್ಮ ದೇಶ ಸಮೃದ್ಧಿಯಾಗಿ ನಾವು ಇರ್ತೀರಿ. ಆ ಥರ ಮಾಡಬೇಕು. ಈ ಥರ ಎಲ್ಲ ಮಾಡಿದ್ರೆ ಅದು ಎಷ್ಟು ಸರಿ ಇಲ್ಲ. ನನಗೆ ಗೊತ್ತಿರೋಂಗೆ ಎಜುಕೇಷನ್, ಮೊದಲನೇದಾಗಿ ಎಜುಕೇಷನ್ ಕೊಡಬೇಕು ಗೌರ್ಮೆಂಟು.
ಅದು ಬಿಟ್ಟರೆ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಕೊಡಬೇಕು. ಆರ್ಥಿಕವಾಗಿರೋರು 10% ಇದ್ದರೆ ಮಿಡ್ಲ್ ಕ್ಲಾಸ್ ಜನ 70-80% ಅವ್ರ ಕೈಲಿ ಆಗ್ತಾಯಿಲ್ಲ. ಏನೋ ಆ ಹೆಲ್ತ್ ವಿಚಾರಕ್ಕೆ ಹೋದಾಗ ಇವತ್ತಿರುವಂಥ ದುಬಾರಿ ದುನಿಯಲ್ಲಿ ಯಾರೂ ಬದುಕೋಕೆ ದುಡ್ಡು ಇರೋನು ಮಿಡ್ಲ್ ಕ್ಲಾಸ್ ಪಾಪ ಒಂದು 50,000, ಲಕ್ಷ, 1.5 ಲಕ್ಷ ಬಾಡಿಗೆ ಬರುವಂಥ ವ್ಯಕ್ತಿ ಕೂಡ ಅವನ ಕೈಲೂ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಹೆಲ್ತ್ ವಿಚಾರದಲ್ಲಿ. ಅಂದ್ರನ್ನ ಆದಷ್ಟು ಒಂದು ಅದಕ್ಕೊಂದು ಕಡಿವಾಣ ಹಾಕಿ ಒಂದು ಇದನ್ನು ಇಷ್ಟೇ ಮಾಡಬೇಕು, 1 ಲಕ್ಷ ಆಯಿತಾ ಬೇಡ ಇಷ್ಟು ಅಂತ ಒಂದು ಫಿಕ್ಸ್ ಮಾಡಿ ಒಂದು ನಿಗದಿ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ, ಅದಕ್ಕೊಂದು ಬೆಲೆ ಇರುತ್ತೆ, ರಾಜಕಾರಣಕ್ಕೂ ಒಂದು ಗೌರವ ಬರುತ್ತೆ. ರಾಜಕಾರಣದಿಂದ ಯಾರೇ ಪಕ್ಷದಲ್ಲಿ ಯಾವುದೇ ಹೋದರೂ ಏ ಬಿಡಪ್ಪ ಯಾರೋ ಒಬ್ಬರು ಎಲ್ಲ ಒಳ್ಳೇದು ಮಾಡ್ತಾರೆ ಅಂತಾರೆ ಹೊರತು ಬೇರೆ ಇನ್ನೇನು ಇದರಲ್ಲಿ ಇರೋದಿಲ್ಲ. ಮದನ್ ನನಗೆ ಗೊತ್ತಿರೋದು, ನಾನು ಕೇಳೋದಿಷ್ಟೇ, ರಾಜಕಾರಣ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಎಜುಕೇಷನ್ನು ಮತ್ತು ಹೆಲ್ತು ಎರಡು ಕೊಡಿ, ಮಿಕ್ಕಾದೆಲ್ಲ ಜನ ಹೆಂಗೆ ಬದುಕಲ್ಲ, ಯಾಕೆ ಯಾವ ಥರ ಇರ್ತಾರೆ ನಮ್ಮ ದೇಶದಲ್ಲಿ ಅವನ್ನ ನೋಡಿ. ನಮ್ಮ ಕರ್ನಾಟಕದಿಂದನೇ ಇನ್ನು ಬೇರೆ ದೇಶದವ್ರು ಕಲೀಲಿ, ಅದನ್ನು ಮಾಡಿ ನಮ್ಮ ಕರ್ನಾಟಕಕ್ಕೆ ಕೊಡಿ ಫಸ್ಟು. 2,000 ರೂಪಾಯಿನೂ ಸ್ಟಾಪ್ ಮಾಡಿ, ಕೊಡೋದನ್ನೆಲ್ಲ ಸ್ಟಾಪ್ ಮಾಡಿ ಕೊಡಿ ಅದನ್ನು. ಪ್ರತಿಯೊಂದು ಜನಕ್ಕೂ ಒಳ್ಳೆಯದಾಗುತ್ತೆ. ನಾವೆಲ್ಲ ದಿಕ್ಕಲ್ಲೂ ತನು ಮನೆ ಪ್ರತಿಯೊಂದು ದಿಕ್ಕಲ್ಲೂ ನಿಂತ್ಕೊಂಡು ಹೋರಾಟ ಮಾಡಿ ಏನು ಒಂದು ವಾರ್ಡಲ್ಲಿ ಇವಾಗ 16,000 ಬಂದಿರುತ್ತೆ, ಅದನ್ನು ನಾವು 20,000ಕ್ಕೆ ತೊಗೊಳ್ಳೋವಂಥ ಕೆಲಸನ ನನ್ನ ವೈಯಕ್ತಿಕವಾಗಿ ನಾನೊಬ್ಬ ಕಾರ್ಯಕರ್ತನಾಗಿ ನನ್ನ ಜೊತೆಲಿರೋ ಲೀಡ್ರುಗಳು, ಚಿಕ್ಕ ಲೀಡ್ರು, ಬೂತ್ ಲೀಡ್ರುಗಳು, ಆ ಲೀಡ್ರುಗಳು ನಾನೊಬ್ಬ ಕಾರ್ಯಕರ್ತನಾಗಿ ಅವ್ರ ಜೊತೇಲಿ ಸೇರಿಕೊಂಡು ಅಶೋಕ್ ಸರ್ ಸಪೋರ್ಟ್ ತೊಗೊಂಡು ನಾವು ಮುಂದೆ ಬರೋವಂಥ 28ಕ್ಕೆ ಅವ್ರು ಏನು ಗೆದ್ದಿದ್ದಾರೆ ಇನ್ನೂ 25,000 30,000 ಜಾಸ್ತಿ ಲೀಡಿಂಗ್ ಬರಬೇಕು, ಇದು ನನ್ನ ಆಸೆ. ಅವರು ನೇಚರ್ಗೆ ಅವ್ರನ್ನ ಜನಗಳ ಹತ್ರ ಬೆರೆಯುವಂಥ ದಿಕ್ಕಲ್ಲಾಗ್ಬೋದು. ಒಬ್ಬ ಚಿಕ್ಕ ಕಾರ್ಯಕರ್ತ ಹೋಗಲಿ, ಒಬ್ಬ ಬಡವರು ಹೋಗಲಿ, 10 ನಿಮಿಷ ಕೂರಿಸ್ಕೊಂಡು ಏನು ನಿಮ್ಗೊಂದು ಒಳ್ಳೆಯದು ಕೆಟ್ಟದ್ದು ಅಂತ ಕೇಳುವಂಥ MLAಗಳು ಸಿಗೋದು ತುಂಬ ಕಷ್ಟ. ಸಚಿವರಾಗೋದು, ಮಿನಿಸ್ಟ್ರ್ ಆಗೋದು ಆಮೇಲೆ ಫಸ್ಟು MLAಗೆ ಇರಬೇಕಾಗಿರೋಂಥ ಅರ್ಹತೆ ನಮ್ಮ ಸಾಹೇಬ್ರ ಹತ್ರ ಜಾಸ್ತಿ ಇದೆ. ಅವ್ರಿಗೆ ನಾವು ಅವ್ರಿಗೆ ಯಾವಾಗಲೂ ಕೃತಜ್ಞತೆ, ನಾವು ಅವ್ರ ಕೃತಜ್ಞತೆ ತಲುಪಿಸ್ತಾ ಇರ್ತೀರಿ ಯಾವಾಗಲೂ. ನೀವು ಮಾಡೋಂಥ ಕೆಲಸ ಮಾಡಿ ಸರ್ ಅಂತ ಯಾರನ್ನೇ ಆಗಲಿ ಬಿಟ್ಕೊಡೋದಿಲ್ಲ, ಯಾರನ್ನೇ ಆಗಲಿ ಹಗುರವಾಗಿ ಮಾತಾಡೋಲ್ಲ, ಯಾರನ್ನೇ ಆಗಲಿ ಯಾರನ್ನೂ ಏ ಇವ್ನು ಹಿಂಗೆ ಅವ್ನು ಹಂಗೆ ಅಂತ ಹೇಳೋದಿಲ್ಲ. ಅವರು ಅವ್ರ MLA ಸ್ಥಾನಕ್ಕೆ ಏನು ಗೌರವ ಕೊಡಬೇಕೋ ಅದರ ಹತ್ರಷ್ಟು ಕೊಡ್ತಾಯಿದ್ದಾರೆ ಈಗ.